Hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಈ ವಿಡಿಯೋ ಬಂದು ಶನಿವಾರದ ವಿಡಿಯೋ. ನನ್ನ ಮಗಳದ್ದು ಡ್ಯಾನ್ಸ್ ಇತ್ತಲ್ಲ, ಅವತ್ತಿನ ವಿಡಿಯೋ. ನಾವು ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಬಂದು ಮೂವಿ ನೋಡೋಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು. ಅಷ್ಟರಲ್ಲಿ ಆಂಟಿ ಫೋನ್ ಮಾಡಿದ್ರು, ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ. ಆಂಟಿ ಅಂದರೆ ಅಮ್ಮಂದು ತಂಗಿ, ಇಲ್ಲೇ ಬೆಂಗಳೂರಲ್ಲೇ ಅವರೂ ಕೂಡ ಇರೋದು. ಅವರು ಫೋನ್ ಮಾಡಿದ್ರು. ನಾವು ಹೇಳಿದ್ವಿ, ಈ ಥರ ಮೂವಿ ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಆಂಟಿ, ಇನ್ನೊಂದು ಸಲ ಬಂದಾಗ ಬರ್ತೀವಿ ಅಂತ ಅಮ್ಮ ಅಕ್ಕ ಎಲ್ಲ ಹೇಳಿದ್ರು. ಆದರೆ ಅವರು ಇಲ್ಲ ಬನ್ನಿ ಬನ್ನಿ ಅಂತ ಫೋರ್ಸ್ ಮಾಡ್ತಾಯಿದ್ರು. ಇಲ್ಲ ನಾಳೆನಾದರೂ ಬನ್ನಿ ಅಂತ. ಇನ್ನೇನು ನಾಳೆ ಒಂದು ಸಲ ಇವತ್ತೇ ಹೋಗ್ಬಿಟ್ಟು ಬಂದುಬಿಟ್ಟು ನಾಳೆ ಮೂವಿ ನೋಡೋಕೆ ಹೋದರೆ ಆಯಿತು ಅಂತ ಹೇಳಿ ಇವಾಗ ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ರೆಡಿ ಆಗ್ತಾಯಿದ್ರು. ಇಲ್ಲಿ ರೆಡಿಯಾಗಿ ಆಲ್ರೆಡಿ ಎಲ್ಲರೂ ಕೂತ್ಬಿಟ್ಟಿದ್ರು. ನಾನೊಬ್ಬಳೇ, ನಂದು ಸ್ವಲ್ಪ ಪಾತ್ರೆಗಳಿತ್ತು, ಹಾಗೆಯೇ ಬಟ್ಟೆಗಳೆಲ್ಲ ತೊಳೆದು ಒಣಗಾಕಿದ್ದೆ. ಅದನ್ನೆಲ್ಲ ಎತ್ತಿ ಹಂಗೆ ಹಾಗೆ ಇಟ್ಟೆ, ಮಡ್ಚಿಡೋಕ್ಕಾಗಲಿಲ್ಲ. ನಮ್ಮದು ಆಂಟಿ ಮನೆಗೆ ಹೋಗೋ ಪ್ಲ್ಯಾನ್ ಏನಿರಲಿಲ್ಲ ಅಲ್ವಾ, ನೈಟು ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು. ಇದು ಬಂದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದರಿಂದ ಎಲ್ಲನೂ ಹಾಗಾಗಿ ಬಿಟ್ಟು ಹೊರಡ್ತಾ ಇದ್ದೀನಿ. ಇಲ್ಲಿ ನಾಳೆ ಬರ್ತೀವಲ್ಲ, ಎಲ್ಲ ಮಾಡಿಕೊಂಡ್ರೆ ಆಯಿತು ಅಂತ ನಾವು ಮಾತ್ರನೇ ಹೊರಡ್ತಾ ಇದ್ದಿದ್ದು. ನಮ್ಮ ಮನೆಯವ್ರು ಏನು ಬರ್ತಾ ಇರಲಿಲ್ಲ, ನಮ್ಮ ಮನೆಯವ್ರು ಇಲ್ಲೇ ಇರ್ತಾರೆ, ಅವರಿಗೆ ಕೆಲಸ ಇತ್ತಲ್ಲ. ನಾನು, ಅಮ್ಮ, ಅಕ್ಕ, ಹಾಗೆಯೇ ಅಕ್ಕನ ಮಕ್ಕಳು ಎಲ್ಲರೂ ಇವಾಗ ಹೊರಟ್ವಿ. ಸಂಜೆ ಒಂದು ಐದು ಮುಕ್ಕಾಲು ಹಂಗೆ ಹೊರಟಿದ್ದು. ಅದೇ ಆಂಟಿನೂ ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ಸ್ವಲ್ಪ ಲೇಟಾಗಿ ಹೊರಡಿ ಅಂತ ಹೇಳಿದರು. ಆಂಟಿನೂ ಕೆಲ್ಸಕ್ಕೆ ಹೋಗ್ತಾರೆ, ಅವರಿಗೆ ಕೆಲಸ ಬಿಡೋದೇ ಒಂದು ಫೈವ್ ತರ್ಟಿ ಆಗುತ್ತೆ. ಇನ್ನು ಅವರು ಹೊರಟು ಟ್ರಾಫಿಕಲ್ಲಿ ಏನಾದರೂ ಸಿಕ್ಕಾಕೊಂಡ್ಬಿಟ್ರೆ ಲೇಟ್ ಆಗುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗೋಣ ನಾವು ಅಂತ ಹೇಳಿ ನಾವು ಒಂದು ಐದು ಮುಕ್ಕಾಲು ಆಗಿತ್ತು ಅಂತ ಅನಿಸುತ್ತೆ ಮನೆ ಬಿಟ್ಟಾಗ. ಇವಾಗ ಹೊರಡ್ತಾ ಇದ್ದೀವಿ. ಮಕ್ಕಳನ್ನೆಲ್ಲ ಕರ್ಕೊಂಡು ಸ್ವಲ್ಪ ಬಟ್ಟೆಗಳು ತೊಗೊಂಡು, ಒಂದಿನಕ್ಕೆ ಎಷ್ಟು ಬೇಕು ಅಷ್ಟು ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು, ತುಂಬ ಜಾಸ್ತಿ ಏನು ತೊಗೊಂಡಿರಲಿಲ್ಲ, ಸ್ವಲ್ಪನೇ ತೊಗೊಂಡು ಇವಾಗ ಆಂಟಿ ಮನೆ ಕಡೆ ಹೊರಟ್ವಿ. ನಾನು ಆಂಟಿ ಮನೆಗೆ ಬಂದು ತುಂಬ ವರ್ಷ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಎಂಟು ವರ್ಷ. ನಾನು ಫಸ್ಟ್ ಟೈಮ್ ಬೆಂಗಳೂರಿಗೆ, ನಾವು ಬೆಂಗಳೂರಿಗೆ ಬರಬೇಕು ಅಂತ ಅಂದ್ಕೊಂಡಾಗ ಫಸ್ಟ್ ಟೈಮ್ ಒಂದು ಸಲ ನೋಡ್ಕೊಂಡು ಬರೋಣ, ನಾನು ಬೆಂಗಳೂರಿಗೆ ಬಂದಿರಲಿಲ್ಲ, ಫಸ್ಟ್ ಟೈಮ್ ನೋಡ್ಕೊಂಡು ಬರೋಣ ಹೇಗಿರುತ್ತೆ ಏನು ಬೆಂಗಳೂರು, ನಮ್ಗೆ ಅಡ್ಜಸ್ಟ್ ಆಗುತ್ತಾ ಇಲ್ವಾ ಅಂತ ನೋಡೋಕ್ಕೆ ಅಂತ ಬಂದಿದ್ದೆ. ಆವಾಗ ಆಂಟಿ ಮನೆಗೆ ಹೋಗಿದ್ದಿದ್ದು ನಾನು. ಅದಾದಮೇಲೆ ಇಲ್ಲೇ ಇರ್ತೀವಿ, ಅವರೂ ಕೂಡ ಇಲ್ಲೇ ಇರ್ತಾರೆ, ನಾವು ಇಲ್ಲೇ ಇರ್ತೀವಿ. ಆದರೆ ಅವರು ನಮ್ಮ ಮನೆಗೆ ಬರೋಲ್ಲ, ನಾವು ಅವ್ರ ಮನೆಗೆ ಹೋಗಲ್ಲ. ಅವರು ಕೆಲ್ಸಕ್ಕೆ ಹೋಗೋದ್ರಿಂದ ಅವರು ಆ ಕಡೆ ಬ್ಯುಸಿ ಇರ್ತಾರೆ. ಇವಾಗ ಆಟೋ ಬಂತು, ಆಟೋ ಹತ್ಕೊಂಡು ಇವಾಗ ಬಸ್ ಸ್ಟ್ಯಾಂಡ್ ಕಡೆ ಹೊರಟಿದ್ದೀವಿ. ಬಸ್ಸು ಕೂಡ ಸಿಕ್ತು, ಹೋದ ತಕ್ಷಣವೇ ಬಸ್ ಬಂತು. ಇವಾಗ ಬಸ್ ಹತ್ಕೊಂಡು ಹೊರಟ್ವಿ. ಆಂಟಿ ಆಂಟಿಗೆ ಫೋನ್ ಮಾಡಿದ್ವಿ, ಬರ್ತಾ ಇದ್ದೀನಿ ನಾನು ಕೆಲಸದಿಂದ ಹೊರಟಿದ್ದೀನಿ, ನೀವು ಬಂದು ಬನ್ನಿ ಅಂತ ಹೇಳಿದ್ರು. ಆಂಟಿ ಇರೋದು ಬಂದು ಕೋನಪ್ಪನ ಅಗ್ರಹಾರ. ಅಂದರೆ ಅವರು ಕೆಲ್ಸಕ್ಕೆ ಹೋಗಿದ್ರಲ್ಲ, ಹಂಗಾಗಿ ಅವರು ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಹೊರಡಬೇಕು. ನಾವು ಈ ಕಡೆಯಿಂದ ಹೊರಟ್ವಿ. ಇದು ಬಂದು ಏನೊಂದು ಕಾಲು ಅವರ್ ಆಗುತ್ತೆ, ಬಟ್ ಇದು ಟ್ರಾಫಿಕ್ ಇರೋದ್ರಿಂದ ಹಾಫ್ ಆ್ಯನ್ ಅವರ್ ಆಯಿತು ಅಂತಲೇ ಹೇಳ್ಬೋದು. ಸಂಜೆ ಟೈಮು ಸಂಜೆ ಆಗ್ತಾ ಆಗ್ತಾ ಬೆಂಗಳೂರಲ್ಲಿ ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಟ್ರಾಫಿಕ್ ಅಂತ. ಗಾಡಿಗಳೇನು ಒಂದೊಂದು ಸೆಕೆಂಡಿಗೂ ಈ ಥರ ಬರ್ತಾಯಿರುತ್ತೆ. ಒಂದೊಂದು ಸಲ ಅಂತೂ ರೋಡ್ ಕ್ರಾಸ್ ಮಾಡೋದಕ್ಕೂ ಆಗಲ್ಲ. ನಾವು ಈ ಥರ ಸಬ್ವೇ ಅಂತ ಏನು ಇಟ್ಟಿರ್ತಾರೆ ನೋಡಿ, ಅದ್ರ ಮೇಲೆ ಇಲ್ಲಿ ಬರ್ತಾಯಿದ್ದೀವಿ. ಹಾಗೆ ಆಂಟಿಗೆ ಫೋನ್ ಮಾಡಿದ್ವಿ. ಆಂಟಿ ಅಲ್ಲೇ ಬಸ್ ಇಳಿದ್ಬಿಟ್ಟು ಅವ್ರದ್ದೇ ಕೆಲಸದ್ದು ವ್ಯಾನ್ ಬರುತ್ತೆ, ಅದರಲ್ಲೇ ಹೋಗೋಣ, ಅಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿದರು. ನಾವು ಆಗಾಗ ಅಲ್ಲೇ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡ್ವಿ. ಅಷ್ಟರಲ್ಲಿ ಆಂಟಿ ಕೂಡ ಬಂದರು. ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಇವರೇನೆ ನಮ್ಮ ಆಂಟಿ, ನಮ್ಮ ಅಮ್ಮಂದು ಲಾಸ್ಟ್ ತಂಗಿ ಭಾಗ್ಯ ಅಂತ ಅವ್ರ ಹೆಸರು. ಇವರು ತುಂಬ ವರ್ಷಗಳಿಂದನೇ ಬ್ಯಾಂಗ್ಳೂರ ಬ್ಯಾಂಗ್ಳೂರಲ್ಲೇ ಇರೋದು. ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಿಂದನೂ ಇದ್ದಾರೆ. ನಾವು ಬಂದು ಒಂದು ಎಂಟು ವರ್ಷ ಆಯಿತು ಅಷ್ಟೇ. ಮೊದಲು ನಾವು ಹೆಬ್ಗೋಡಿಯಲ್ಲಿದ್ವಿ. ಆವಾಗ ಇವ್ರದ್ದು ಶಾಪ್ ಬಂದು ಹೆಬ್ಗೋಡಿಯಲ್ಲೇ ಇದ್ದಿದ್ದು. ಇವಾಗ ನಾವು ಬಂದು ಈ ಕಡೆಗೆ ಬಂದುಬಿಟ್ವಿ, ಒಂಗ್ ಬೊಮ್ಮನಹಳ್ಳಿ ಹೊಂಗಸಂದ್ರ ಟೈಮ್ ಸೈಡ್ ಬಂದುಬಿಟ್ವಿ ನಾವು. ಅವರು ಮನೆ ಮಾತ್ರ ಮೊದಲಿಂದನೂ ಕೋನಪ್ಪ ಅಗ್ರಹಾರದಲ್ಲೇ ಇದೆ. ಅವರು ಈ ಮನೆಗೇ ಬಂದು ಟ್ವೆಲ್ ಇಯರ್ಸ್ ಆಗಿದೆಯಂತೆ. ಟ್ವೆಲ್ ಇಯರ್ಸಿಂದನೂ ಕೂಡ ಒಂದೇ ಮನೆಯಲ್ಲಿದ್ದಾರೆ. ನಾವು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಕ್ಕಳೆಲ್ಲ ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳಿದರು. ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಪುನಃ ಆಂಟಿ ಏನಾದರೂ ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಡು ಬರೋಣ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹೊರಟ್ವಿ ಏನಾದರೂ ತಿನ್ಕೊಂಡು ಬರೋದಕ್ಕೆ. ಅದೇ ಚಾಟ್ಸ್ ಏನಾದರೂ ಸಾಯಂಕಾಲ ಆಗಿತ್ತಲ್ಲ, ಗೋಬಿ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೇಳಿ ಕರ್ಕೊಂಡು ಹೊರಟರು.
ಕಾಲೇಜ್ಗೆ ಹೋಗೋರು ಕಾಲೇಜಿಗೆ ಯಾರು ಕಾಲೇಜ್
ಹೌದಾ, ಅದೇ ನೋಡ್ತಾ ಇದ್ದೀನಿ ಯಾರು ಅಂತ. ಆಂಟಿ ಎಷ್ಟು ಮನೆ
ಯಾವ ನಮ್ಮ ಸೈಡು ನಾಲ್ಕು ಫ್ಲೋರು, ನಮ್ಮ ಸೈಡು ಹಾಂ, ಫ್ರಂಟ್ ನಾಲ್ಕು, ಬ್ಯಾಕ್ ನಾಲ್ಕು,
ಒಂದೊಂದು ಫ್ಲೋರಲ್ಲಿ ನಾಲ್ಕು ಮನೆ. ನಾಲ್ಕು ಒಂದ್ ಸೈಡೇ ಎಂಟು ಅಂದ್ರೆ ಒಂದ್ ಫ್ಲೋರಲ್ಲಿ ಎಂಟು ಮನೆ.
ಹಾಂ, ಒಂದು ಎಂಟು ನಾಲ್ಕು.
ಒಂದೊಂದು ಎಂಟು, ಎಂಟು ಮೂವತ್ತೆರಡು ಮನೆ ಟೋಟಲ್. ಹಾಗೆಯೇ ಅದು ಇದು ಅಂತ ಗೊತ್ತಲ್ಲ, ಅಕ್ಕ ತಂಗಿ ಮಕ್ಕಳು ಎಲ್ಲ ಸೇರಿಬಿಟ್ರೆ ಫ್ಯಾಮಿಲಿಗಳಲ್ಲಿ ಯಾವ ರೀತಿಯಾಗಿ ಮಾತಾಡ್ತೀವಿ ಅಂತ ಅದು ಇದು ಮಾತಾಡಿಕೊಂಡು ಇವಾಗ ಹೊರಗಡೆ ಸುತ್ತಾಡ್ಕೊಂಡು ಸ್ವಲ್ಪ ಗೋಬಿ ತಿನ್ಕೊಂಡು ಬರೋಣ ಅಂತ ಹೇಳಿ ಹೊರಟ್ವಿ. ಮತ್ತು ಆಂಟಿದು ಫೇಸ್ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಆಂಟ್ ನಮ್ಮ ಆಂಟಿ ಎಷ್ಟು ವೈಟ್ ಇದ್ದರು ಅಂದರೆ ತುಂಬಾ ವೈಟ್ ಇದ್ದರು ನಮ್ಮ ಅಜ್ಜಿ ಥರ. ಅವರಿಗೆ ಯಾವುದೋ ಜ್ವರ ಏನೋ ಬಂದುಬಿಟ್ಟು ಫುಲ್ಲು ಫೇಸ್ ಯಾವ ರೀತಿಯಾಗಿ ಇವಾಗ ಏನು ಬ್ಲ್ಯಾಕ್ ಕಾಣಿಸ್ತಾ ಇದೆ, ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ತುಂಬ ಬ್ಲ್ಯಾಕ್ ಆಗಿದೆ. ಇವಾಗ ಒಂದೆರಡು ತಿಂಗಳಿಂದ ಅವರು ಮೈಸೂರಲ್ಲಿ ಹೋಗಿ ಯಾವುದೋ ಒಂದು ಹಾಸ್ಪಿಟಲಲ್ಲಿ ತೋರಿಸಿ ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದ್ದರು ಅವರು, ತುಂಬ ಕಲ್ಲರಾಗಿ. ಇವಾಗ ಜ್ವರ ಬಂದಿದ್ದರಿಂದ ಈ ರೀತಿಯಾಗಿ ಆಗಿದೆ ಅಂತ ಹೇಳ್ತಾಯಿದ್ರು. ಫೇಸ್ಗಳು ಚೆನ್ನಾಗಿರೋದು ಹಾಳಾಗ್ಬಿಟ್ರೆ ಹೇಗೆ ಅನಿಸುತ್ತೆ ಅಲ್ವಾ ಪಾಪ. ಇವಾಗ ಅವರಿಗೆ ಮೆಡಿಷನ್ನು, ಇದು ಕ್ರೀಮು ಹಾಗೆಯೇ ಟ್ಯಾಬ್ಲೆಟ್ನ ಕೊಟ್ಟಿದ್ದಾರಂತೆ, ವಿಟಮಿನ್ಸ್ ಕಡಿಮೆ ಆಗಿದೆ ಅಂತನೋ ಏನೋ ಹೇಳಿ. ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಗೋಬಿ ಆರ್ಡರ್ ಮಾಡಿದರು. ಇಲ್ಲಿ ಎಲ್ಲರೂ ಗೋಬಿ ತಿನ್ಕೊಂಡು, ನಮ್ಮಮ್ಮ ಗೋಬಿ ಎಲ್ಲ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ಅಕ್ಕ ತಂಗಿ ಇಬ್ಬರೂ ಒಂದೇ ಪ್ಲೇಟಲ್ಲಿ ಇಬ್ಬರೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಒಂದೊಂದು ಪ್ಲೇಟ್ ತಿಂದ್ವಿ. ನನ್ನ ಮಗಳು ಇಸ್ಕೊಂಡ್ಲು, ತಿನ್ನಲಿಲ್ಲ, ಅವ್ರ ಅಣ್ಣನ ತಿರುಗಿ ಕೊಟ್ಬಿಟ್ಲು. ತಿನ್ಕೊಂಡು ಇವಾಗ ಮನೆ ಕಡೆ ಬಂದ್ವಿ.
ಬಾ, ಔಷಧಿ ಕೊಡ್ತೀನಿ.
ಇಲ್ಲಿ ನನ್ನ ಮಗ ತುಂಬ ತೀಟೆ ಮಾಡ್ತಾಯಿದ್ದ, ಹಾಗಾಗಿ ಇಲ್ಲಿ ನಮ್ಮ ಅಕ್ಕ ಬೈತಾ ಇದ್ದಾಳೆ ನೋಡಿ.
ಕೊಟ್ರೆ ಕಪಾಲ ಉರಿಕ್ ಬರ್ಬೇಕು. ನಾನು ಹೋಗ್ಲಿ ಹೋಗ್ಲಿ ಇವತ್ತು ಸರಿ ಆಯ್ತಾ ನಾಳೆ ಸರಿ, ಸರಿಯಾದ ರೀತಿನೇ ಇಲ್ಲ ನಿಂದು. ನಿಮ್ಮಮ್ಮ ಬೈಯದ್ ನಾವು. ಪಪ್ಪ ಔಷಧಿ ಹಾಕೊಟ್ರೆ ಕಿವಿಗೊಸಿ ಬಾಯ್ಲಿ.
ನಾನು ಬಟ್ಟೆ ತಂದಿದ್ದೆ, ಮಾಡ್ತೀನಿ.
ಅವ್ರನ್ನೇ ಹಿಡಿ. ಮಾತಾಡ್ಬೇಡ ಅವ್ನು. ಅದಿಷ್ಟು ಬೆಳಗಿತ್ತು ಬಾರಿ ಆಂಟಿ. ಅದಿಷ್ಟು ಬೆಳಗಿತ್ತು, ಈಗ ಹಿಂಗಾಗಿರೋದು.
ವಿಡಿಯೋದಲ್ಲಿ ನಾನು ಜಾಸ್ತಿ ಏನು ವಾಯ್ಸ್ ಕೊಟ್ಟಿಲ್ಲ, ಹಾಗೆ ನ್ಯಾಚುರಲಾಗಿ ನಾವು ಯಾವ ರೀತಿಯಾಗಿ ಮಾತಾಡ್ತೀವಿ ನೋಡಿ ಅದನ್ನೇ ಆದಷ್ಟು ಹಾಕೋದಕ್ಕೆ ಟ್ರೈ ಮಾಡಿದ್ದೀನಿ. ಅಂದರೆ ಮುದ್ದು ಒಂದೊಂದು ಸಲ ಹೊರಗಡೆ ಹೋದಾಗ ತುಂಬ ಟಾರ್ಚರ್ ಕೊಟ್ಬಿಡ್ತಾನೆ. ಅವ್ನು ಸ್ವಲ್ಪ ನಮ್ಮ ಅಕ್ಕನಿಗೆ ಹೆದ್ರುಕೊಳ್ತಾನೆ, ಬೇರೆ ಯಾರಿಗೂ ಹೆದ್ರುಕೊಳ್ಳಲ್ಲ. ಹಾಗಾಗಿ ಸುಮ್ಮನೆ ಆ ಥರ ಬಂದ್ಬಿಟ್ಟು ಹೆದರಿಸ್ತಾ ಇದ್ಲು ಅಷ್ಟೇ. ಮತ್ತು ಇಲ್ಲಿ ಬೆಳಗ್ಗೆ ಎದ್ದು ಆಂಟಿ ಬೆಳಗ್ಗೆನೇ ಹೊರಟ್ಬಿಡ್ತೀವಿ ಅಂತ ಹೇಳಿದ್ವಲ್ಲ ನಾವು, ಹಾಗಾಗಿ ಬೆಳಗ್ಗೆನೇ ಚಿಕನ್ ತೊಗೊಂಡು ಬಂದಿದ್ದರು, ಬಿರಿಯಾನಿ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಾವಿಲ್ಲಿ ಬೆಳಗ್ಗೆ ಎದ್ದು ಕಾಫಿ ಟೀ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಆಂಟಿ ತರಕಾರಿ ಎಲ್ಲ ತೊಗೊಂಡು ಬಂದಿದ್ರಲ್ಲ, ಹಾಗೆಯೇ ಇಲ್ಲಿ ನಾನು ಅದನ್ನೆಲ್ಲ ಬಿರಿಯಾನಿಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ಸೈಡು ಅಮ್ಮ ಮತ್ತು ಅಕ್ಕ ಇಬ್ಬರೂ ಕೂತ್ಕೊಂಡು ಕೊತ್ತಂಬರಿ ಸೊಪ್ಪು, ಪುದೀನ ಹಾಗೆಯೇ ಇದನ್ನೆಲ್ಲ ಸ್ವಲ್ಪ ಸೋಸಿ ಇಡ್ತಾಯಿದ್ರು ಫ್ರಿಜ್ಗೆ ಇಟ್ಕೊಳ್ಳೋದಕ್ಕೆ. ಎಕ್ಸ್ಟ್ರಾ ಜಾಸ್ತಿ ತೊಗೊಂಡು ಬಂದಿದ್ದರು, ಹಾಗಾಗಿ ಅದನ್ನೆಲ್ಲ ಸೋಸಿ ಅಮ್ಮ ಮತ್ತು ಅಕ್ಕ ಇಬ್ಬರೂ ಕೂಡ ಎತ್ತಿ ಇಡ್ತಾಯಿದ್ರು. ಇಲ್ಲಿ ಮಕ್ಕಳು ಒಬ್ಬರು ಟಿ ವಿ ನೋಡ್ತಾಯಿದ್ರು, ಮೊಬೈಲ್ ನೋಡ್ತಾಯಿದ್ರು. ಇಲ್ಲಿ ನನ್ನ ಮಗ ಆಟ ಆಡ್ತಾಯಿದ್ದಾನೆ. ಮಕ್ಕಳು ಅವ್ರವ್ರದ್ದೇ ಆದ ಕೆಲಸಗಳಲ್ಲಿ ಮುಳುಗೋಗಿದ್ರು. ನಾವು ಅದು ಇದು ಅಂತ ಹೇಳಿ ಮಾತಾಡಿಕೊಂಡು ನಾವು ಅದು ಇದು ಅಂತ ಮಾತಾಡಿಕೊಂಡು ಇಲ್ಲಿ ಕಿಚನ್ನಲ್ಲಿ ಮಾಡ್ತಾಯಿದ್ದೀವಿ. ಆಂಟಿ ನನಗೆ ಬಿರಿಯಾನಿ ಮಾಡೋದಕ್ಕೆ ಅಂತ ಹೇಳಿದರು. ನೀನು ಬಿರಿಯಾನಿ ಮಾಡಿಬಿಡು, ನಾನು ಚಿಕನ್ ಫ್ರೈ ಮಾಡಿಬಿಟ್ಟು ಮಿಕ್ಕಿದ್ದೆಲ್ಲ ಮಾಡ್ಕೊಳ್ತೀನಿ ಅಂತ. ಹಾಗೆಯೇ ಆಂಟಿ ಇಲ್ಲಿ ಮುತ್ಕೊಂಡು ಮೊದಲೇ ಅಕ್ಕಿ ನೆನೆಸಿಟ್ಬಿಟ್ಟಿದ್ದಾರೆ. ಇನ್ನೂ ನಾನು ಬಿರಿಯಾನಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರಲಿಲ್ಲ, ಹಾಗಾಗಿ ಇಲ್ಲಿ ಜಾಸ್ತಿ ಅಕ್ಕಿ ನೆಂದೋಯ್ತು ಅಂತ ಇಬ್ಬರೂ ಕೂಡ ಮಾತಾಡ್ತಾಯಿದ್ರು. ಹಾಗೆಯೇ ಏನಾದರೂ ಇರುತ್ತಲ್ಲ ನಮ್ಮದು, ಅದನ್ನೆಲ್ಲ ಮಾತಾಡ್ಕೊಳ್ತಾ ಮಾಡ್ತಾಯಿದ್ವಿ ಕೆಲಸ. ಮತ್ತು ಇಲ್ಲಿ ಆಂಟಿ ಇದು ಚಕ್ಲಿ ಮಾಡ್ತಾ ಇದ್ದಾರೆ. ಚಕ್ಲಿ ಹಿಟ್ಟಿತ್ತಂತೆ, ಹಾಗಾಗಿ ಚಕ್ಲಿ ಮಾಡ್ತಾ ಇದ್ದಾರೆ. ಆಂಟಿ ಅಂತೂ ನಾವು ಹೋದಾಗಿಂದನೂ ಪಾಪ ಅದು ಇದು ಏನದು ಅದು ತಿಂತೀರಾ ಇದು ತಿಂತೀರಾ ಅಂತೇಳಿ ಪಾಪ ಕೆಲಸದಿಂದ ಬಂದು ಒಂದೇ ಸಮ ಕೆಲಸ ಮಾಡ್ತಾನೇ ಇದ್ದರು. ಮತ್ತು ಅಮ್ಮ ಏನು ನಾನ್ ವೆಜ್ ಏನು ತಿನ್ನಲ್ಲ, ಹಾಗಾಗಿ ಅಮ್ಮನಿಗೆ ಅಂತ ಹೇಳಿ ಪುಳಿಯೋಗರೆ ಮಾಡಿ ವಡೆನ ಮಾಡಿಕೊಟ್ಟಿದ್ರು. ಅಷ್ಟರಲ್ಲಿ ಇಲ್ಲಿ
ನನ್ ಗಡ್ಗೆ ಏನಾದ್ರು
ಬಿರಿಯಾನಿ ಕೂಡ ರೆಡಿ ಆಯಿತು. ಹಾಗೆಯೇ ಚಿಕನ್ ಫ್ರೈ ಮೊದಲೇ ಮಾಡಿಟ್ರಲ್ಲ, ಇಲ್ಲಿ ಮಕ್ಕಳಿಗೆಲ್ಲ ಹಾಕ್ಕೊಟ್ಟು ನಾನು ಕೂಡ ತಿಂತಾಯಿದ್ದೆ. ಅಮ್ಮಂದು ಅಡುಗೆ ಏನು ಪುಳಿಯೋಗರೆ ರೆಡಿ ಆಗ್ತಾಯಿತ್ತು. ಅಮ್ಮ ಹಾಗೆ ಕೂತ್ಕೊಂಡಿದ್ರು. ನಮ್ಮ ಆಂಟಿ ಅಂತೂ ಪಾಪ ತುಂಬ ಚೆನ್ನಾಗಿ ಹೋದವ್ರನ್ನ ನೋಡಿಕೊಂಡ್ರು. ನಾವಾಗಿದ್ರು ಅಯ್ಯಪ್ಪ ಇವಾಗ ಕೆಲಸದಿಂದ ಬಂದು ಎಲ್ಲ ಮಾಡಬೇಕು ಅಂತ ಅನ್ಕೋತಿದ್ವಿ. ಆದರೆ ಪಾಪ ನಮ್ಮ ಆಂಟಿ ಆ ರೀತಿಯಾಗಿ ಮಾಡಲಿಲ್ಲ, ತುಂಬಾ ಚೆನ್ನಾಗಿ ನೋಡಿಕೊಂಡ್ರು ಹೋದಾಗ ಅಂತಲೇ ಹೇಳ್ಬೋದು. ಹಾಗೆ ಬಿರಿಯಾನಿನೂ ಕೂಡ ಮಕ್ಕಳೆಲ್ಲ ತಿನ್ನೋದ್ರಿಂದ ನಾನು ಸ್ವಲ್ಪ ಖಾರ ಕಡಿಮೆ ಇಟ್ಟು ಮಾಡಿದ್ದೆ. ಇವಾಗ ತಿಂಡಿ ಎಲ್ಲ ತಿಂದು ಟೈಮು ಇನ್ನೇನು ಹನ್ನೆರಡು ಗಂಟೆ ಹನ್ನೆರಡುವರೆ ಹತ್ತತ್ರ ಆಗಿತ್ತು. ಅಲ್ಲಿಂದ ಹೊರಟ್ವಿ. ಮಧ್ಯಾಹ್ನ ಮನೆಗೆ ಬಂದು ನಮ್ಮ ಮನೆಯವ್ರಿಗೆ ಅಡುಗೆ ಮಾಡಬೇಕಿತ್ತು, ಹಾಗಾಗಿ ಅಲ್ಲಿಂದ ಹೊರಟೆ. ನಾವು ಮನೆಗೆ ಬಂದು ಸ್ವಲ್ಪ ಹೊತ್ತು ಊಟ ಮಾಡಿ ಟೀ ಕಾಫಿ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನೈಟ್ಗೆ ಅಡುಗೆ ಎಲ್ಲ ಮಾಡಿದ್ದಾಯಿತು. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೊರಗಡೆ ಕೂಡ ಹೋಗಿ ಬಂದು ಅಡುಗೆ ಮಾಡಿದೆ.
ಮುದ್ದು ಏನ್ ಮಾಡ್ತಾ ಇದೀಯಾ?
ಅಡುಗೆಗೆ ಇವತ್ತು ನೈಟಿಗೆ ಬಂದು ನಾನು ತಿಳಿ ಸಾಂಬಾರು ಹಾಗೆಯೇ ಅನ್ನ ಮಾಡಿದ್ದು.
ನಮ್ಮನೆ ಬೆಡ್ಶೀಟ್ಗಳೇನು ಒಂದು ಉಳಿಯಲ್ಲ, ಹೊಡೆದು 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 ಹೋಯ್ತವೆ.
ಯಾಕೆ ಅಂದರೆ ಅವತ್ತಿಂದನೂ ಬಂದಾಗಿಂದನೂ ಅದು ಇದು ನಾನ್ ವೆಜ್ಜು ಅಂತ ತಿಂದು ತಿಂದು ಬೋರಾಗ್ಬಿಟ್ಟಿತ್ತು. ಇಲ್ಲಿ ಮಕ್ಳುಗಳು ಇವ್ರದ್ದೇ ಒಂದು ಪ್ರಪಂಚ, ಎಲ್ಲರದು ಒಂದಾದರೆ ಇವ್ರದ್ದೇ ಒಂದು. ಇಲ್ಲಿ ನೋಡ್ತಾ ಇರ್ಬೋದು, ಅದು ಇದು ತೀಟೆ ಮಾಡಿಕೊಂಡು ಏನೋ ಹೇಳ್ಕೊಂಡು ನಕ್ಕೊಂಡಿದ್ದಾರೆ.
ನಮ್ಮ ಅಮ್ಮ ಅವರು ನಮ್ಮ ಮದರ್ ಇಂಡಿಯಾ.
ಈ ಕಡೆ ಸೈಡು ಅಮ್ಮ ಅವರು ನಾಳೆ ಊರಿಗೆ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಇನ್ನೇನು ಒಂದು ಬಂದು ಒಂದು ವಾರ ಆಯಿತು, ಊರಿಗೆ ಹೋಗಬೇಕು. ನಮ್ಮ ಅಕ್ಕನ ಮಗನಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಕ್ರಿಸ್ಮಸ್ ಹಾಲಿಡೇಸ್ ಎಲ್ಲ ಮುಗೀತಲ್ಲ, ಹಾಗಾಗಿ ಸ್ಕೂಲಿಗೆ ಹೋಗಬೇಕು ಅಂತ ಹೇಳಿ ಇಲ್ಲಿ ಹೊರಟಿದ್ರು. ಹಾಗೆಯೇ ಇಲ್ಲಿ ಕಜ್ಜಾಯ ಮಾಡಿದರು ಅವತ್ತು, ಅದರದ್ದು ಹಿಟ್ಟು ಮಿಕ್ಬಿಟ್ಟಿತ್ತು. ಮಿಕ್ಕಿತ್ತು ಅಂದರೆ ಸ್ವಲ್ಪ ಅಷ್ಟೇ ಮಾಡಿದರು, ಮತ್ತೆ ಮಾಡ್ಕೊಂಡ್ರಾಯ್ತು ಅದು ಕಜ್ಜಾಯ ಎಲ್ಲ ಖಾಲಿ ಆದಮೇಲೆ ಅಂತ ಹೇಳಿ.
ಕಾಯ್ದಿಲ್ವೇನೋ ಎಣ್ಣೆನ.
ಮತ್ತು ಇಲ್ಲಿ ಖಾಲಿಯಾಗಿತ್ತು, ಇನ್ನೇನು ನಾಳೆ ಹೊರಟ್ಬಿಡ್ತಾರಲ್ಲ, ಇದೆಲ್ಲ ನನಗೆ ಮಾಡ್ಕೊಳ್ಳೋಕ್ಕೆ ಗೊತ್ತಾಗಲ್ಲ ಅಂತ ಹೇಳಿ ನೀವೇ ಮಾಡಿಕೊಟ್ಬಿಟ್ಟು ಹೋಗ್ಬಿಡಿ ಅಂತ ಹೇಳಿ ಹೇಳಿದೆ. ಹಾಗಾಗಿ ಇಲ್ಲಿ ಅಮ್ಮ ಮತ್ತು ಅಕ್ಕ ಇಬ್ಬರು ಮಾಡ್ತಾಯಿದ್ರು.
ಊಟ ಕೊಡ್ಲೇನ್ರ?
ಇಲ್ಲಿ ನಾನು ನಿಂತ್ಕೊಂಡು ನೋಡ್ತಾ ಇದ್ದೀನಿ ಏನು ಮಾಡ್ತಾಯಿದ್ದಾರೆ ಏನು ಅಂತ.
ಹಾ, ಇನ್ ದಶರು ನಿನಗೆ
ಹಾಗೆಯೇ ಊಟದ ಟೈಮ್ ಕೂಡ ಆಗಿತ್ತು. ಮಕ್ಕಳನ್ನ ಬನ್ನಿ ಊಟ ಮಾಡಿ ಅಂತ ಕರೀತಾ ಇದ್ದೆ.
ಮುದ್ದೆ ನಿನಗೆ ಊಟ.
ಅವರು ಇವಾಗ ಬರ್ ಮಾಡ್ತೀವಿ ಅವಾಗ ಮಾಡ್ತೀವಿ ಅಂತ ಹೇಳ್ಕೊಂಡು ಏನೋ ಅವ್ರದ್ದೇ ಗಲಾಟೆಗಳು ಮಾಡಿಕೊಂಡು ಇನ್ನು ನಾಳೆ ಹೋಗ್ಬಿಡ್ತಾರಲ್ಲ, ಅವ್ರದ್ದೇ ಆದಂಥದ್ದು ಇರುತ್ತಲ್ಲ ಕೆಲವು ಕಷ್ಟ ಸುಖಗಳು, ಅದನ್ನೆಲ್ಲ ಮಾತಾಡ್ಕೊಂಡು ಮಾಡ್ತಾಯಿದ್ದಾರೆ.
ಓ, ಈ ಕಡೆ ತಿರುಗು.
ಈ ಕಡೆ ಸೈಡು ಪಾಪ ಅಪ್ಪ ಅಕ್ಕ ಮತ್ತು ಅಮ್ಮ ಇಬ್ಬರೂ, ಇವರು ಅಮ್ಮ ಕಜ್ಜಾಯ ಎಲ್ಲ ತಟ್ಟಿ ತಟ್ಟಿ ಕೊಟ್ಟಂಗೆ ಅಕ್ಕ ಇಲ್ಲಿ ಬೇಯಿಸ್ಕೊಳ್ತಾ ಇದ್ದಾರೆ.
ಏಯ್, ಹಿಂದೆ ಕುಕ್ಕರ್
ನಾನು ಇವಾಗ ಮಕ್ಕಳಿಗೆ ಊಟ ಹಾಕ್ಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ಕಡೆ ಸೈಡಲ್ಲಿ ಊಟ ಇಟ್ಕೊಳ್ಳೋಕ್ಕೂ ಇಲ್ಲಿ ಜಾಗ ಎಲ್ಲ ಹಾಕ್ಕೊಡೋಕ್ಕೂ ಈ ಕಡೆ ಸೈಡ್ ಅಮ್ಮ ನಿಂತ್ಕೊಂಡ್ಬಿಟ್ಟಿದ್ರು, ಆ ಕಡೆ ಸೈಡ್ ಅಕ್ಕ ನಿಂತ್ಕೊಂಡ್ಬಿಟ್ಟಿದ್ರು.
ಸಾಂಬಾರ್
ಅದಕ್ಕೆ ಇಲ್ಲಿ ಈ ಕಡೆ ಸೈಡು ಪಾತ್ರೆಗಳನ್ನೆಲ್ಲ ಸೈಡಿಗೆ ಎತ್ತಿಟ್ಕೊಂಡ್ಬಿಟ್ಟಿದೆ.
ಬಿಸಿ ಐತೆ
ಇನ್ನು ಮಕ್ಕಳು ಓಡಾಡಿ ಅದ್ರ ಮೇಲೆ ಇನ್ನು ಬಿದ್ದುಬಿಡ್ತಾರೆ ಬೇಕಾದರೆ, ಹೇಳೋಕ್ಕಾಗಲ್ಲ. ಒಂದು ಕಡೆ ಸೈಡಲ್ಲಿ ಕೂರಲ್ಲ, ಎಲ್ಲ ಮಕ್ಕಳು ಒಂದೇ ಕಡೆ ಸೇರ್ಕೊಂಡ್ಬಿಟ್ಟಿದ್ದಾರಲ್ಲ, ಅವ್ರದ್ದೇ ಒಂದು ಪ್ರಪಂಚ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲ ಪಾತ್ರೆಗಳನ್ನೂ ಈಚೆ ಕಡೆ ಅನ್ನ ಸಾಂಬಾರ್ದು ಅನ್ನದು ಎಲ್ಲನೂ ಈ ಕಡೆ ಎತ್ಕೊಂಡು ಇಲ್ಲಿ ಮಕ್ಕಳಿಗೆ ಇವಾಗ ಊಟ ಹಾಕ್ಕೊಡ್ತಾ ಇದ್ದೀನಿ.
ನೋಡ್ ತೆಗಿ ಕೈಗೆ ಸಾಕೊಂಡು.
ಇವಾಗ ಊಟ ತಿಂತಾರೆ, ಇಷ್ಟು ಬೇಗ ಏನು ಮಲಗಲ್ಲ. ನಾನು ಅವ್ರ ಜೊತೆನೇ ಕುತ್ಕೊಂಡು ಊಟ ತಿನ್ಕೊಂಡ್ಬಿಡೋಣ, ಹೊಟ್ಟೆ ಹಸ್ವಾಗ್ತಾಯಿತ್ತು ಯಾಕೋ.
ತಂಗ್ಳನ್ನ ಹಾಕೊಂಡು.
ನಾನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅಲ್ಲಿ ಆಂಟಿ ಮನೆಯಲ್ಲಿ ಊಟ ಮಾಡಿದ್ದೇನೆ ಅಷ್ಟೇ, ಮನೆಗೆ ಬಂದು ಊಟ ಮಾಡಲಿಲ್ಲ. ಅದಕ್ಕೆ ಇವಾಗ ಹೊಟ್ಟೆ ಹಸ್ವಾಗ್ತಾಯಿತ್ತು, ನಾನು ಊಟ ಮಾಡ್ಕೊಂಡು ಬಿಡೋಣ, ಅವರಿಬ್ಬರು ಕಷಾಯ ಎಲ್ಲ ಮಾಡಾದ್ಮೇಲೆ ಊಟ ಮಾಡ್ತಾರೆ ಅಂತ ಹೇಳಿ ನಾನು ಮಕ್ಕಳ ಜೊತೆನೇ ಕುತ್ಕೊಂಡು ಊಟ ಮಾಡಿಕೊಂಡೆ. ಹಾಗೆ ಅಕ್ಕ ಅದೆಲ್ಲ ಬೇಯಿಸಿ ಸ್ವಲ್ಪ ಹೊತ್ತು ಬೇಯಿಸಾದ್ಮೇಲೆ ಊಟ ಮಾಡಿದ್ರು. ಅಮ್ಮ ಅಂತೂ ಊಟ ಮಾಡಲೇ ಇಲ್ಲ, ನನಗೆ ಬೆಳಗ್ಗೆ ತಿಂದಿರೋದೇ ಸಾಕಾಗಿದೆ ಬೇಡ ಅಂತ ಹೇಳಿ. ಹಾಗೆಯೇ ಇನ್ನು ನೆಕ್ಸ್ಟ್ ಡೇ ಅಕ್ಕ ಅಮ್ಮ ಎಲ್ಲನೂ ಕೂಡ ಊರಿಗೆ ಹೊರಟರು. ಫ್ರೆಂಡ್ಸ್, ಹಾಗೆಯೇ ಇವತ್ತಿನ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ.